ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಹರಣಕೋಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಘಟನೆ. ಸುಮಾರು ಏಳೆಂಟು ತಿಂಗಳ ಹಿಂದೆ ಶಾಲೆಯಲ್ಲಿ ಹಳೆಯ ಶೌಚಾಲಯ ಕೆಡವಿ ಜಿಲ್ಲಾ ಪಂಚಾಯಿತಿಯ ಮೂರು ಲಕ್ಷ ರೂಪಾಯಿ ಅನುದಾನ ಅಡಿಯಲ್ಲಿ ಹೊಸ ಶೌಚಾಲಯ ನಿರ್ಮಿಸಿದ್ದಾರೆ. ಹೊಸ ಶೌಚಾಲಯ ಕಳಪೆ ಕಾಮಗಾರಿಯಾಗಿದ್ದರಿಂದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ರಾಯಭಾಗ ಜಿಲ್ಲಾ ಪಂಚಾಯಿತಿ ಅಧಿಕಾರಿ ಆರ್ ಬಿ ಮನುವಡ್ಡರ್ ಅವರಿಗೆ ಎರಡು ಮೂರು ಬಾರಿ ಮನವಿ ಕೊಟ್ಟರು ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಯಾಕೆ? ಈ ಶಾಲೆಯಲ್ಲಿ ಸುಮಾರು ಒಂದೂರ ತೊಂಬತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಅದರಲ್ಲಿ ತೊಂಬತ್ತು ವಿದ್ಯಾರ್ಥಿನಿಯರು ಕಲಿಯುತ್ತಿದ್ದಾರೆ. ಶಾಲೆಯಲ್ಲಿ ಹೊಸ ಶೌಚಾಲಯ ಕಳಪೆ ಕಾಮಗಾರಿಯಾಗಿ ಕಟ್ಟಡ ಅರ್ಧಕ್ಕೆ ನಿಂತು ನಾಲ್ಕರಿಂದ ಐದು ತಿಂಗಳು ಕಳೆದರೂ ಇತ್ತ ಕಡೆ ಸಂಬಂಧಿಸಿದ ಅಧಿಕಾರಿಗಳು ಯಾರು ಯಾಕೆ ಭೇಟಿ ಕೊಟ್ಟಿಲ್ಲ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಶಾಲೆಯ ವಿದ್ಯಾರ್ಥಿನಿಯರು ಶಾಲೆಯ ಬದಿಯಲ್ಲಿ ಕಂಬಿನ ಗದ್ದೆಯಲ್ಲಿ ನೀರಿನ ಕಾಲುವೆಗಳಲ್ಲಿ ಶೌಚಕ್ಕೆ ಹೋಗುತ್ತಿದ್ದಾರೆ. ಈ ವಿಷಯ ಮಕ್ಕಳ ಪಾಲಕರ ಗಮನಕ್ಕೆ ಬರುತ್ತಿದ್ದಂತೆ ಪಾಲಕರು ಹೆಣ್ಣು ಮಕ್ಕಳನ್ನ ಈ ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಹಾಗಾದ್ರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗಲು ಸಾಧ್ಯನಾ? ಈ ಕಾಮಗಾರಿಗೆ ಸಂಬಂಧಪಟ್ಟ ಗುತ್ತಿಗೆದಾರನನ್ನ ಶಾಲೆಯ ಮುಖ್ಯ ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರು ಕಳಪೆ ಕಾಮಗಾರಿ ಬಗ್ಗೆ ಕೇಳಿದ್ರೆ, ಕಾಮಗಾರಿ ಬಿಲ್ನ ನಾನು ಹೇಗೆ ತೆಗಿಬೇಕು ಎನ್ನುವುದು ನನಗೆ ಗೊತ್ತು, ನೀವು ಏನ್ ಮಾಡ್ತೀರಾ ಮಾಡಿ, ಯಾವ ಎಂಎಲ್ಎ, ಎಂಪಿ ಹಾಗೂ ಯಾವ ಅಧಿಕಾರಿಗಳಿಗೆ ಏನು ಹೇಳ್ತೀರಾ ಹೇಳಿ ಎಂದು ಉಡಾಫೆಯ ಮಾತುಗಳನ್ನಾಡುತ್ತಿದ್ದಾನೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಮಂಗಳ ಪನದೆ ಮಾತನಾಡಿದರು.
ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರನಕೋಡಿ. ಶೌಚಾಲಯ ಅವಶ್ಯಕತೆ ಇದ್ದು ನಾವು ಶೌಚಾಲಯ ಶಾಂಕ್ಷನ್ ಆಗೋಣ ನಮ್ಮ ಮಕ್ಕಳಿಗೆ ಭಾಳ ಕೊರ ಕೊರತೆ ಇತ್ತು ಶೌಚಾಲಯದ. ಹೀಗಾಗಿ ನಮ್ಗೆ ಶಾಂಕ್ಷನ್ ಆದ ನಂತರ ಒಬ್ಬ ಕಾಂಟ್ರಾಕ್ಟ್ರು ಚೆನ್ನಾಗಿ ಕೆಲಸ ಮಾಡಿಲ್ಲ, ಕಳಪೆ ಕಾಮಗಾರಿಯನ್ನು ಮಾಡ್ಯಾರು. ಮೊದಲು ಫೌಂಡೇಶನ್ ಹಾಕುವಾಗನ ಕೂಡ ನಾವು ಹೇಳಿದ್ರು, ಅವ್ನು ನಮ್ಮ ಮಾತು ಕೇಳದೇ ಇರೋದು, ಮತ್ತು ಸ್ಕೂಲ್ ಸ್ಟಾರ್ಟ್ ಇಲ್ ಇಲ್ಲದೆ ಇರುವಾಗ ಬಂದು ಕೆಲಸ ಮಾಡ್ಯಾನ ರೀ. ಆಮೇಲೆ ಮತ್ತೆ ಕಟ್ಟಡ ಆದ ನಂತರನೂ ಕೂಡ ಒಂದು ಸ್ವಲ್ಪ ಮಟ್ಟಕ್ಕೆ ಬಂದಾಗೂ ಕೂಡ ನಾವು ಹೇಳಿದ್ವಿ, ಯಾಕೋ ಸರಿಯಾಗಿ ಆಗಿಲ್ಲ ರೀ, ಬೇಡ ಮಾಡಿಕೊಡ್ರಿ ಅಂದ್ರೂ ನಮ್ಮ ಮಾತು ಕೇಳದೆ ಎರಡು ಮೂರು ದಿವ್ಸದಲ್ಲಿ ಸ್ಲಾಪ್ ಹಾಕಿ ಕೊಟ್ಯಾನ ರೀ. ಈಗ ಸ್ಲಾಪ್ ಬೀಳೋ ಪರಿಸ್ಥಿತಿ ಒಳಗೆ ಐತಿ. ಅದನ್ನು ಬಂದು ಮಕ್ಕಳದು ನಾಳೆ ಎಲ್ಲರೇ ಶೌಚಕ್ಕೆ ಕೂತಾಗ ಏನಾದರೂ ಅನಾಹುತ ಆದ್ರೆ ಅದಕ್ಕೆ ಯಾರು ಹೊಣೆ ಅಂತ ಹೇಳಿದ್ರೂ ಕೂಡ ನಮ್ಮ ಮಾತು ಕೇಳದೆ ಉಡಾಫೆ ಮಾತನ್ನು ಮಾತಾಡಿ ಅವ, ಇಲ್ಲ ನೀವು ಯಾರ ಕಡೆ ಹೋಗ್ತೀರಿ ಹೋಗ್ರಿ, ನೀವು ಹೆಂಗೆ ಮಾಡ್ತೀರಿ ಮಾಡಿರಿ, ನಮ್ಮ ಬಿಲ್ ಹೆಂಗೆ ತಕ್ಕೋಬೇಕು ಗೊತ್ತು, ಎಮ್ ಎಲ್ ಎ ಹೋಗ್ತಿರೋ ಎಮ್ ಪಿ ಹೋಗ್ತಿರೋ ಹೋಗ್ರಿ, ಈ ಥರ ಎಲ್ಲ ನಮಗೆ ಮಾತಾಡ್ಯಾನ ರೀ. ಅದಕ್ಕೆ ಇಷ್ಟಕ್ಕೂ ಕೂಡ ನಾವು ಜೆಡ್ ಪಿ ಆಫೀಸ್ಗದು ಎಲ್ಲ ನಾವು ಲೆಟ್ರು ಕೊಟ್ಟಿವಿ ರೀ.
ಬಂದಿರೇನ್ರಿ ಯಾರು ಅಧಿಕಾರಿಗಳು?
ಹಾಂ, ಬಂದಿರೋ ಒಬ್ರು ಅಧಿಕಾರಿ ಬಂದು, ಇಂಜಿನಿಯರ್ ಬಂದು, ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ಹೋದರೂ ಕೂಡ ಇದ್ರ ಬಗ್ಗೆ ಯಾರೂ ಕ್ರಮ ಕೈಗೊಂಡಿಲ್ಲ.
ಇಂಜಿನಿಯರ್ ಬಂದು ಬಂದು ಇಟ್ಟು ಸತ್ ಹೇಳಿ ಹೋಗ್ಯಾನ್ರಲ್ಲ.
ಇನ್ನೂ ತನಕ ನಮ್ಮ ಮಕ್ಕಳಿಗೆ ನಾಲ್ಕೈದು ತಿಂಗಳಾಯ್ತು. ಜೂನ್ದಿಂದ ಇವಾಗ ಮಕ್ಕಳು ಸ್ಟಾರ್ಟ್ ಆಯ್ತು ರೀ ಶಾಲೆ. ಈಗ ಮಕ್ಕಳು ಹೊರಗಡೆ ಶೌಚಕ್ಕೆ ಹೋಗ್ಬೇಕಾದ್ರೆ ಕಬ್ಬಿನ ಗದ್ದೆ ಆ ಥರ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವ್ರ ಪಾಲಕರು ನಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾರೆ, ಏ ಮಕ್ಕಳಿಗೆ ನೀವು ಹೀಗೆಲ್ಲ ಮಾಡತ್ತೀರಿ, ಮತ್ತು ನಾಳೆ ನಾವು ಮಕ್ಕಳಿಗೆ ಶಾಲೆಗೆ ಕಳ್ಸಂಗಿಲ್ಲ ಅಂತೇಳಿ. ಈ ಸರ್ತಿ ನಮಗೆ ಅಡ್ಮಿಷನು ಕೂಡ ಕಡಿಮೆ ಆಗಿದಾವೆ. ಅದಕ್ಕೆ ನಾವು ಇದನ್ನ ಯಾವ ರೀತಿ ಇದನ್ನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.
ಮೇಡಮ್, ಎಷ್ಟು ಅನುದಾನದ ಐತ್ರಿ ಇದು?
ಅದಕ್ಕೆ ಮೂರು ಲಕ್ಷ ಅನುದಾನ.
ಇಲ್ಲ, ಕಾಂಟ್ರಾಕ್ಟರ್ ಹೊರಗಿಂದ ಏನು ತಂದು ಏನೋ ಸಿಮೆಂಟ್ ಗಿಮೆಂಟ್ ಬಳಸಿದಾರೋ ಅಥವಾ ಇಲ್ಲಿದೆ ಏನು ಮಾಡಿ?
ಹಾಂ, ವಾಪಸ್ ಫೌಂಡೇಶನ್ ಹಾಕುವಾಗ ಬೇರೆ ಅವು ಕಲ್ಲದು ಏನು ಹೊಸವು ತೊಗೊಂಡು ಬಂದಿಲ್ಲ ರೀ. ನಮ್ಮಲ್ಲೇ ಡೆಮಾಲಿಷ್ ಮಾಡಿರುವಂಥ ಇದನ್ನು ಫೌಂಡೇಶನ್ ಹಾಕಿದ್ದಾನೆ ರೀ.
ಶಿಕ್ಷಣ ಇಲಾಖೆದವ್ರಿಗೆ ತಿಳಿಸಿದ್ರೇನು?
ಹಾಂ, ತಿಳಿಸೀವ್ರಿ ಸರ್. ಮನವಿ ಕೊಟ್ಟಿವಿ ನಾವು ಎಲ್ಲರೂ. ಎಸ್ ಡಿ ಎಮ್ ಅವರು ಕೊಟ್ಟಿವಿ, ಆಮೇಲೆ ಶಿಕ್ಷ ಮುಖ್ಯ ಶಿಕ್ಷಕರು ಕೊಟ್ಟಾರ್ರಿ.
ಏನಂದ್ರು ಅವರು?
ಅವರು ವಾಪಸ್ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ರೀ.
ನಿಮ್ಗೆ ಈಗ ಏನಾಗಬೇಕಾಗಿತ್ತು ರೀ ಮೇಡಮ್?
ಈಗ ನಮಗೆ ಮಕ್ಕಳಿಗೆ ಶೌಚಕ್ಕೆ ತುಂಬ ತೊಂದರೆ ಆಗ್ತಿದೆ. ಈಗ ಬೇಗನೆ ನಮಗೆ ಮಾಡಿಕೊಡ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತೇವೆ.
ಇಲ್ಲ.
ಈಗ ಇದು ಈ ಕಾಮಗಾರಿಯನ್ನು ಇದನ್ನ ಇಲ್ಲಿಗೆ ನಿಲ್ಲಿಸಿ ಹೊಸ ಕಾಮಗಾರಿ ಇದನ್ನೆಲ್ಲ ಕಳಪೆ ಕಾಮಗಾರಿ ಕಾಮಗಾರಿ ಆಗಿದ್ದನ್ನು ಎಲ್ಲ ಡೆಮಾಲಿಷ್ ಮಾಡಿ ಮತ್ತು ನಮಗೆ ಯಾವ ರೀತಿ ಗುಣಮಟ್ಟದ ಕಾರ್ಯವನ್ನು ಮಾಡಿ ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತೀವಿ.
ಸರಿ.
ತಮ್ಮ ಹೆಸರು?
ಮಂಗಲ್ ಸಂಜೀವ್ ಪಣದಿ, ಅಧ್ಯಕ್ಷರು, S D M C Haranakodi ಶಾಲೆ.
ಒಳಗೆ ಹೋದಾಗನ್ರಿ ನಾ ಏಳನೇ ತರಗತಿದ್ರೊಳಗೆ ಓದೋದು.
ಹ್ಞೂ, ಏನಾಗೈತಿ ಶೌಚಾಲಯಕ್ಕೆ?
ಏನು ಸಮಸ್ಯೆ ನಿಮಗೆ?
ಏನಾಗೈತಿ ಸಮಸ್ಯೆ?
ನಮ್ಗೆ ರೀ ಶೌಚಾಲಯ ಫಸ್ಟ್ ಇತ್ತು ರೀ, ಅದನ್ನ ರೀ ಕಟ್ಟಿ ಕೊಡ್ತಂತ ಹೇಳ್ರಿ ಎಲ್ಲ ಕ ಒಡಿಸಿ ಹೋಗ್ದಾರ್ರಿ.
ಹ್ಞೂ.
ಈಗ ಕಟ್ಟ್ಯಾರೇನು ಹೊಸದು?
ಇನ್ನೂ ಇಲ್ರಿ, ಅರ್ಧಂಬರ್ಧ ಅಷ್ಟೇ ಕಟ್ಟ್ಯಾರ್ರಿ.
ಹಾಂ,
ಅಲ್ಲ, ಏನು ಸಮಸ್ಯೆ ಆಯ್ತು ಈಗ ಅರ್ಧಂಬರ್ಧ ಕಟ್ಟೋದಲ್ಲ?
ಈಗ ರೀ ನಾವು ರೀ ಕಬ್ಬಿನ ಗದ್ದೆ ಒಳಗೆ ಅದು ಹೋಗಾಕ ರೀ ಅಂಜಿಕೆ ಬರತೈತ್ರಿ.
ಹ್ಞೂ.
ಅದ್ರ ಸಂಬಂಧ ರೀ ಕಟ್ಟಿ ಕೊಡ್ತಂತ ಹೇಳ್ರಿ ಆರು ತಿಂಗ್ಳು ಆತು ರೀ, ಅದನ್ನ ಇನ್ನೂ ಕಟ್ಟಿ ಕೊಟ್ಟಿಲ್ಲ ರೀ.
ಹ್ಞೂ ಹ್ಞೂ.
ಏನಾಗೈತಿ? ಚಲೋ ಕಟ್ಟಿಲ್ಲೋ ಏನು ಏನಾಗೈತಿ?
ಅರ್ಧಂಬರ್ಧ ಅಷ್ಟೇ ಕಟ್ಟ್ಯಾರ್ರಿ. ಅಂದ್ರೆ ಏನೋ ರೀ ಪಾಯ ಅದು ಕೆಳಗೆ ಸರಿಯಾಗಿ ಹಾಕಿಲ್ಲ ರೀ.
ಹ್ಞೂ, ಈಗ ಈಗ ಎಲ್ಲಿ ಹೋಗ್ತೀರಿ ನೀವು?
ಈಗ ನಾವು ಕಬ್ಬಿನ ಗದ್ದೆದ್ರೊಳಗೆ ಹೋಗ್ತೀವಿ ರೀ.
ಹ್ಞೂ, ಅಲ್ಲೇನು ಪ್ರಾಬ್ಲಮ್ ಆಗತೈತಿ?
ಅಲ್ಲಿ ಹೋಗಾಕ ರೀ ಗಂಡು ಮಕ್ಳು ಅದು ನಿಂತಿರ್ತಾವೆ ರೀ, ನಾಯಿ ನರಿ ಮತ್ತು ರೀ ಕರೆಂಟ್ ವಯರ್ ಎಲ್ಲ ಹಾಕ್ಯಾರ ರೀ, ಹೋಗಾಕ ಅಂಜಿಕೆ ಬರತೈತೆ ರೀ.
ಹ್ಞೂ, ಈಗ ಏನಾಗ್ಬೇಕಂತೀನಿ ನಿಮ್ಮ ಶಾಲೆ ಹುಡುಗರು?
ನಮಗೆ ರೀ ಈಗ ರೀ ಈಗ ನಮಗೆಲ್ಲ ರೀ ಹೊಸ ಇದನ್ನೆಲ್ಲ ಕೆಡವಿ ರೀ ಹೊಸಾದು ಶೌಚಾಲಯ ಕಟ್ಕೊಡ್ಬೇಕು ರೀ.
ಎಷ್ಟು ತಿಂಗಳೈತಿ ಕಟ್ಟಿದ?
ಆರು ತಿಂಗ್ಳು ಆತು ರೀ.
ಅವಾಗಿಂದ ಹಂಗೈತಿದ?
ಹಾಂ ರೀ.
ಇಲ್ಲಿ ಯಾರು ಬಂದು ನೋಡಿಲ್ಲ? ಅಧಿಕಾರಿಗಳು ಬಂದಿರೋ?
ಬಂದು ನೋಡಿ ಹೋಗಿರಿ, ಆದ್ರೆ ಅವ್ರು ಏನೂ ಕೈಗೊಂಡಿಲ್ಲ ರೀ.
ಏನೂ ಕ್ರಮ ಕೈಗೊಂಡಿಲ್ಲ. ತಮ್ಮ ಹೆಸರೇನ?
ನಾ ಶ್ವೇತಾ ಸುರೇಶ್ ಅನ್ಕೊಂಡ್ರಿ.
ಓಕೆ.
ಕಟ್ಟಡಕ್ಕೆ ಶಾಲೆಯ ಹಳೆಯ ಕಲ್ಲುಗಳನ್ನು ಬಳಸಿ ಕಳಪೆ ಕಾಮಗಾರಿ ಮಾಡಿದ್ದಲ್ಲದೆ ಶಾಲೆ ರಜೆ ಇದ್ದ ಸಂದರ್ಭದಲ್ಲಿ ಕೇವಲ ಎರಡು ದಿನಗಳಲ್ಲಿ ಕಟ್ಟಡ ಪೂರ್ಣ ಮಾಡಿದ್ದಾರೆ. ಕಟ್ಟಡ ರಿಕ್ವೈರಿ ಆಗಲು ಬಿಟ್ಟಿಲ್ಲ ಮತ್ತು ಸರಿಯಾಗಿ ನೀರು ಕೂಡ ಹೊಡೆದಿಲ್ಲ. ಶಾಲೆಗೆ ಶೌಚಾಲಯಕ್ಕೆ ಬಳಸುವ ಕೆಳಗಡೆ ನೀರಿನ ಟ್ಯಾಂಕ್ನು ಅಗೆದ ಗುಂಡಿಯನ್ನ ಹಾಗೇ ಬಿಟ್ಟಿದ್ದಾರೆ. ಏನಾದರೂ ಅನಾಹುತವಾದರೆ ಇದಕ್ಕೆ ಯಾರು ಹೊಣೆಗಾರರು? ಈ ಶೌಚಾಲಯ ಸಂಪೂರ್ಣ ಕಳಪೆಯಾಗಿತ್ತು. ಆದ್ದರಿಂದ ಇದನ್ನ ಕೆಡವಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹೊಸ ಗುಣಮಟ್ಟದ ಕಟ್ಟಡ ನಿರ್ಮಿಸಿ ಕೊಡಬೇಕು ಎಂದು ಶಾಲೆಯ ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷ, ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಕೋರಿಕೆಯಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಟ್ಟಡ ಪರಿಶೀಲಿಸಿ ಮೊಂಡ ಗುತ್ತಿಗೆದಾರನ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಹಾಗೂ ಕಳಪೆ ಕಟ್ಟಡವನ್ನ ಸಂಪೂರ್ಣ ತೆರವುಗೊಳಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೊಸ ಶೌಚಾಲಯ ನಿರ್ಮಿಸಿ ಗದ್ದೆ ಕಾಲುವೆಗಳಲ್ಲಿ ಶೌಚಕ್ಕೆ ಹೋಗುವುದನ್ನ ತಪ್ಪಿಸ್ತಾರಾ ಎಂದು ಕಾದು ನೋಡಬೇಕಿದೆ.